ನನಗೂ ಈ ರಾಮಂಗೆ ಹೇಳಿ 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 ಸಾಕಾಗಿತ್ತು ಕಣಮ್ಮ. ಮನೇನ ಚೇಂಜ್ ಮಾಡು, ಚೇಂಜ್ ಮಾಡು, ಎಲ್ಲ ಚೆನ್ನಾಗಿರಬೇಕು, ಟೈಲ್ಸ್ ಇರೋ ಅಂಥದ್ದು, ಮತ್ತು ನೀರೆಲ್ಲ ಒಳಗಡೆ ಬರಬೇಕು, ಒಂದು ಸಿಂಗಲ್ ಬೆಡ್ರೂಮ್ ಆಗಬೇಕು, ಈ ಥರ ಚೆನ್ನಾಗಿನ್ನೂ ಸ್ಟೈಲಾಗೆ ಇದು ಹೈಟೆಕ್ ಆಗಿರೋ ಅಂಥ ಮನೆ ಮಾಡು ಅಂತ ಹೇಳಿ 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 ಸಾಕಾಗಿತ್ತು. ನೀನು ನಾವೇ ಕಟ್ಟೋಣ ಬಿಡು, ಅಲ್ಲಿವರೆಗೂ ಇಲ್ಲೇ ಅಡ್ಜಸ್ಟ್ ಮಾಡ್ಕ, ಅಡ್ಜಸ್ಟ್ ಮಾಡ್ಕ. ನನಗೆ ಯಾರನ್ನಾದ್ರೂ ಕರ್ಕೊಂಬರಕ್ಕೆ, ನನ್ನ ಫ್ರೆಂಡ್ಗಳನ್ನ ಯಾರನ್ನಾದ್ರೂ ಕರ್ಕೊಂಬರ್ಬೇಕಂದ್ರೆ ಒಂಥರ ಹಿಂಸೆ ಆಗೋದು. ಅಯ್ಯೋ, ನನ್ನ ಫ್ರೆಂಡ್ ಮನೆ ಕಟ್ಟಿದ್ರು, ಮೊನ್ನೆ ಹೋಗಿದ್ವಿ, ಹೆಂಗಿತ್ತು ನೋಡಿದ್ರೆ ನಾವು ಯಾವಾಗಪ್ಪ ಹಿಂಗೆ ಕಟ್ಟಿಸ್ತೀವಿ ಅನ್ನಿಸ್ತು. ಅವರೆಲ್ಲ ಅಂತಂತ ಮನೆ ಕಟ್ಕೊಂಡಿರೋರು, ನಾವು ಅಂತ ಮನೆಯಾಗ ಇರ್ಬೇಕಂದ್ರೆ ನನಗೆ ಆಗ್ತಿರ್ಲಿಲ್ಲ. ಸುಮ್ಮನೆ ಅವಳು ಒಳ್ಳೇದೇ ಆಯಿತು ಹೊರಗೆ ಹಾಕಿದ್ದು. ನಾನು ಹೊರಗೆ ಹಾಕ್ಲಿ ಅಂತಲೇ ಕಾಯ್ತಿದ್ದೆ, ಅದಕ್ಕೆ ಹಿಂಗೆ ಹೇಳಿದ್ದು. ಗಂಡ ಹೆಂಡ್ತಿ ಇಬ್ಬರು ಸಂಬಳ ದುಡಿತೀರ, ಮಸ್ತಾಗೇನು ಸಂಬಳ ಬರ್ತೈತಿ, ಏನು ಹೋಗ್ಲಿ ಒಂದು 5-6 ಸಾವಿರ ಬಾಡಿಗೆಗೆ. ಹೋದ್ರೇನೇನು 5-6 ಸಾವಿರ ಬಾಡಿಗೆ ಕಟ್ಟೋದೇನು ದೊಡ್ಡದಲ್ಲ, ಚೆನ್ನಾಗಿರ್ಬೇಕು ಹೇಳಿ ಇವಾಗಿನ ಕಾಲದಾಗ. ಆ ಲೋಟು ಸಿಂಕ್ನಾಗ ಏನು ನೀರು ಬರೋಲ್ಲ, ಏನಿಲ್ಲ. ಅಯ್ಯೋ, ಒಂದು ಫಿಲ್ಟ್ರ್ ಹಾಕ್ಸ್ಕೊಂಬಂಗೆ ಜಾಗ ಇಲ್ಲ, ಏನು ಚೆನ್ನಾಗಿಲ್ಲ ಹೇಳಪ್ಪ ಮನೆ ಅದೇನು. ಅವಾಗಿನ ಕಾಲದಾಗ ಹೆಂಗೆ ಕೊಟ್ಟೆವ್ರೆ, ಅದು ಒಂದೊಂದು ಕಡೀಕೈತಿ. ಒಂದು ಮಂಚ ತಂದಿಕ್ಕೆಮಂಗೆ ಜಾಗಿಲ್ಲ, ಏನಿಲ್ಲ. ಒಂದು ಫಸ್ಟು ಇಬ್ಬರ ಮನಿಕಮ್ಮಂಗೆ ಒಂದು ಮಂಚನೂ ಒಂದು ಬೆಡ್ ತಗೊಳ್ಳಿ. ತಗೊಂಡು ಇಬ್ಬರಳನ್ನು ಮಂಚದ ಮೇಲೆ ಮನೆ ಕೇಳ್ರಿ ನೀವು ಇಬ್ರು ಗಂಡ ಹೆಂಡ್ತಿ. ಹ್ಞೂನಮ್ಮ, ನನಗೂ ಅದೇ ಇರೋದು. ಚೆನ್ನಾಗಿರೋ ಮನೆ ಮಾಡಿದ್ರೆ ಎಲ್ಲ ಚೆನ್ನಾಗೆಲ್ಲ ಸಾಮಾನು ತಗೋಬೋದಲ್ಲ ಅಂತ. ಹಳೆ ಮನೆಗೆ ಏನು ತಗೊಳ್ಳಿ, ಅದು ಆ ಕಡೆ ಸ್ವಲ್ಪ ಚೆನ್ನಾಗೈತೆ ಆ ರಂಜೀರ್ ಇರೋದು, ಅದಾದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೋದಾಗಿತ್ತು. ಇದೊಂದು ಸ್ವಲ್ಪ ಹಳೇದಾಗೈತೆ. ಅದು ಇದು ನೋಡೋಕ್ಕಾಗಲ್ಲ, ಇದೊಂಥರ ಗಲೀಜಾಗೈತೆ, ಪೇಂಟ್ ಮಾಡಿಸಿಲ್ಲ ಏನಿಲ್ಲ. ಅಯ್ಯೋ, ಒಂದು ಸೋಫಾ ಹಾಕಕ್ಕೆ ಜಾಗಿಲ್ಲ, ಮಂಚ ಇಕ್ಕಳಕ್ಕೆ ಜಾಗಿಲ್ಲ, ಏನಿಲ್ಲ. ಅದಕ್ಕೆ ಮತ್ತೆ ಹಿಂಗೆ ಮಾಡಿದ್ದೇನೆ ಒಳ್ಳೇದಾಯ್ತು, ಸುಮ್ಕಿರು. ನಾನು ಹೆಂಗೋ ಊಟಿಸ್ಕೊಂಡು ಹೇಳಿದ್ಕತ್ತ ಪರವಾಗಿಲ್ಲ. ಇಲ್ಲಿ ಕೂತ್ಕೊಂಬನ, ಅವರು ನೋಡ್ಕೊಂಬರಕ್ಕೆ ಹೋಗಿರೋ. ಇಲ್ಲೆಲ್ಲ ಐತಂತೆ ಡಬಲ್ ಬೆಡ್ರೂಮು ಮತ್ತು ಪಾರ್ಕಿಂಗು ಮುಂದೆಗಡೆ ಎಲ್ಲ ಚೆನ್ನಾಗೈತಂತೆ, ದೇವ್ರ ಮನೆ ಎಲ್ಲ ಚೆನ್ನಾಗೈತಂತೆ. ಇಲ್ಲಿ ದೇವ್ರ ಮನೆ ಇಲ್ಲ, ಏನಿಲ್ಲ. ಗೂಡ್ನಕ್ಕೆ ದೀಪ ಹಚ್ಬೇಕು. ಗೂಡ್ನಕ್ಕೆ ಯಾರು ಹಚ್ಚುತ್ತಾರೆ? ದೇವ್ರ ಮನೆ ಸಪ್ರೇಟ್ ಇರಬೇಕು, ಅಡುಗೆ ಮನೆ ಚೆನ್ನಾಗಿರಬೇಕು, ಹಾಗೆ ಸಿಂಕ್ ಇರಬೇಕು, ಡಬಲ್ ಬೆಡ್ರೂಮು, ಎರಡು ರೂಮಿಗೂ ನನಗೆ ಮಂಚ ಹಾಕಿ ಎರಡು ರೂಮ್ಗೂ ಬೆಡ್ ಹಾಕಬೇಕು, ಎಲ್ಲ ಚೆನ್ನಾಗಿರಬೇಕು. ಹೈಟೆಕ್ ಚೆನ್ನಾಗಿದ್ದರೆ ನಮಗೂ ಯಾರಾದರೂ ಕರ್ಕೊಂಡು ಬರೋಕು, ಯಾರಾನ ಫ್ರೆಂಡ್ಗಳು ಬಂದ್ರು ಚೆನ್ನಾಗೈತಪ್ಪ ಮನೆ ಅಂತೇಳಿ ಅವರು ಖುಷಿ ಪಡ್ತಾರೆ. ಅದಕ್ಕಾಗಿ ನಾನು ಚೆನ್ನಾಗಿರ್ಬೇಕಂತ ಬಯಸ್ತೀನಿ. ಎಲ್ಲ ಚೆನ್ನಾಗಿ ಮಾಡ್ಕೊಂತೀನಿ ತಗ. ಇವಾಗ ನೋಡಿ ಒಳ್ಳೆ ಮನೆ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೊಂತೀವತ್ತ. ಅವಳು ಮಾಡಿದ್ದೆ ಒಳ್ಳೇದಾಯ್ತು ಬಿಡು, ನಾನು ಹಂಗೆ ಸಿಟ್ಟು ಬರಲಿ ಅಂತಲೇ ಹೇಳಿದ್ದು. ಹ್ಞೂ, ಮತ್ತೆ ಅಲ್ಲ, ಯಾರನ್ನ ಕಾಮ್ದಾರೆ ಏನು ಅಂತಾರೆ, ಅಯ್ಯೋ ಇಬ್ಬರಳು ನೋಡಪ್ಪ, ಹೆಸರಿಗೆ ಗಂಡ ಹೆಂಡ್ತಿ ಇಬ್ಬರಳು ಗೌರ್ಮೆಂಟ್ ಕೆಲಸದಾಗ ಇದ್ದೀವಿ ಅಂತಾರೆ. ಆದರೆ ಆ ಮನೆ ನೋಡಿರಿ ಹೆಂಗೈತಿ, ಬಾಡಿಗೆ ಮನೆಯಾಗ ಇದ್ದಾರೆ. ಆ ಮನೆ ನೋಡಿರಿ ಸರ್ ಬರಲ್ಲ ಹಂಗೈತಿ ಅಂತಾರೆ. ಸ್ಟ್ಯಾಂಡರ್ಡ್ ಆಗಿರ್ಬೇಕು ಇವಾಗಿನ ಕಾಲದಾಗ, ಯಾರು ಒಂಬತ್ತಿಂಬತ್ತು ಯಾರು ನೋಡಲ್ಲ, ಮನೆ ಚೆನ್ನಾಗಿರ್ಬೇಕು. ಮನೆ ಚೆನ್ನಾಗಿದ್ರೆ ಎಷ್ಟು ಚೆನ್ನಾಗೈತಪ್ಪ ಮನೆ ಅಂತಾರೆ. ಹೆಂಗ ಬಿಡು ನೀನು, ಹೆಂಗ ಸಿಟ್ಟು ಬರಂಗೆ ಹೇಳಿದ್ಕೆ ಅವಳ ಮನೆಯಿಂದ. ನೀನು ಹೇಳಿದ್ರೆ ಅವ್ನು ಕೇಳ್ತಿರ್ಲಿಲ್ಲ. ನೀನು ಹೇಳಿದ್ರೆ ಏ ಬಿಡತ್ತ, ಇಲ್ಲೇ ಸಾಕು ಇಲ್ಲೇ ಸಾಕು ಅಂಬಾನ ನನ್ನ ಮಗ. ಅವ್ನು ರಾಮ ಹೇಳ್ದಂಗೆ ಕೇಳಲ್ಲ ಮೋಗ. ಹೇಳು, ನನಗೆ ಹೇಳಿ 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 ಸಾಕಾಗಿತ್ತು. ಈಗ ಜೋರಾಗಿ ಕೇಳಿ ಆ ಗಲಾಟೆ, ಅದಕ್ಕೆ ಗಲಾಟೆ ಮಾಡ್ಕೊಳ್ಳೋದು ಬೇಡ ಅಂತಲೇ ನಾನು ಹಿಂಗೆ ಹೇಳಿದ್ದು. ನಾನು ಹೇಳಿದ್ರೆ ಬಿಡು ಇದೇ ಮನೆ ಸಾಕು, ಸುಮ್ಮನೆ ಬಾಡಿಗೆಗಳು ಕಟ್ಟೋಕ್ಕಾಗಲ್ಲ, ನಾವು ಹೊಸ ಮನೆ ಕಟ್ಕೊಂಡ್ರೆ ಆಯಿತು, ಅಲ್ಲೇವರೆಗೂ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೇಪು ನೀನು ಅಂತ ಹೇಳಿ ಎಷ್ಟು ಹೇಳಿದ್ದೀನಿ. ನನಗಂತೂ ಅಯ್ಯೋ, ಸಿಟ್ಟು ಬಂದಂಗೆ ಆಗೋದು. ಅಲ್ಲಿ ಕಸ ಹೊಡೆದು ನೆಲ ಒರೆಸ್ಬೇಕಂದ್ರೆ ಈ ಹಳೆ ಮನೆ ಯಾರು ನೀಟ್ ಮಾಡ್ತಾರಪ್ಪ ಅನ್ಸತ್ತೆ ಕಂಡವ್ರ ಮನೆಗೆ. ನಾವಾಗ ತೆಗಿನೂ ನೀಟಾಗಾದ್ರೂ ಇಟ್ಕೊಂಡಿದ್ದೀವಿ, ಇನ್ನೊಬ್ರು ಯಾರನ್ನ ಆಗಿದ್ರೆ ಎಲ್ಲ ಕೆಡವು ಬಿಡೋರು ಆ ಭೂಮಿ ಮನೆ. ನಾನು ಮಾಡಿದ್ದಂಗೆ ಒಳ್ಳೆ ಕೆಲಸನೇ ಆಯಿತು ಬಿಡು. ನೋಡ್ಕೊಬರಕ್ಕೆ ಹೋಗಿ ಅವ್ನು ಯಾವ್ದಾದ್ರು ಚೆನ್ನಾಗಿರೋ ರೂಮ್ ಮಾಡಿರತ್ತ, ನಿಮ್ದೇ ಹೋಗಿ ಇದ್ದು ಬಿಡೋಣ. ಚೆನ್ನಾಗಿರೋ ಅಂತ ಮನೆಗಿರೋಣ. ಇಲ್ಲೇ ಇದ್ರಿಗೆ ಯಾರು ಕೊಡ್ತೀವಿ ಅಂದ್ರಂತೆ, ಕೇಳ್ಕೊಂಬರಕ್ಕೆ ಹೋಗಿ ಅಂತೇಳಿ ಏನಂತಾರ. ಸುಮ್ಮನೆ ಹೋಗಿ ಮಾಡ್ಲಳು ಬೇರೆ ಮನೆ, ನೆಮ್ಮದಿಯಾಗಿರ್ಬೋದು ಅವಳು ತಗೇನು. ಅವರು ಈಗ ಪಕ್ಕಕ್ಕೆ ಬಂದವ್ರೆ ಅಲ್ಲಿ ಅಲ್ಲಿ ಬಂದಾಗ ಒಬ್ಬರು ಬಂದಾಗ ಇರೋಕ್ಕಾಗಲ್ಲ. ಯಾಕಾದರೂ ಇಲ್ಲಿದ್ದೀವಪ್ಪ ಅನ್ಸುತ್ತೆ, ಅಷ್ಟು ಬೇಜಾರಾಗುತ್ತೆ ಗೊತ್ತೇ. ಒಂಥರ ಬೇಜಾರಾದಂಗೆ ಆಗ್ಬಿಡುತ್ತೆ. ಚೆನ್ನಾಗಿರ್ಬೋದಾಗಿತ್ತಮ್ಮ ಅಲ್ಲೇನಂತ ಅಕ್ಕಪಕ್ಕದಾಗಿ. ಸುಮ್ಮನೆ ಯಾಕೆ ಇದು ಮಾಡ್ಕೊಂಬಕ್ಕೆ ಹೋದ್ರಿ ಸುಮ್ಮನೆ? ಹೆಂಗ ಯಾವಾಗಿಂದಲ್ಲ ಮನೆಯಾಗಿದ್ದಾಗಿಂದ ನಿಮ್ಗೆ ಒಳ್ಳೇದಾಗೈತೆ ಕಣಮ್ಮ, ಅಲ್ಲೇ ಇರ್ಬೋದಾಗಿತ್ತು. ಏ ಬಾಗೆಂಟಿ ಸುಮ್ಕಿರ್. ಅಲ್ಲಿಗೆ ಹೋದಾಗಿಂದ ಏನು ಒಳ್ಳೇದಾಗಿಲ್ಲ, ನಾವು ಕೆಲಸ ಮಾಡಿರೋದ್ರಿಂದ ಒಳ್ಳೇದಾಗಿರೋದು. ನಾವು ಬದುಕು ಮಾಡಿದ್ದೀವಿ, ಗೌರ್ಮೆಂಟ್ ಕೆಲಸ ತಗೊಂಡಿದ್ದೀವಿ, ಒಳ್ಳೇದಾಗೈತಿ. ಏನೇನೇನು ಪುಕ್ಸಟೆ ಮನೆಗೆ ಓದಾಡ್ಕೆ ಹಂಗೆ ವರ್ತಿಲ್ಲ ನಮಗೇನು. ಅಲ್ಲ, ಏ ಅವಳು ಅಲ್ಲಿ ಪಕ್ಕಕ್ಕೆ ಬಂದ್ರಲ್ಲ ಆಂಟಿ, ಆವಾಗಿಂದ ಅಲ್ಲಿ ಇರೋಕ್ಕಾಗಲ್ಲ. ಅವರು ಎಂತ ಮಾತಾಡ್ತಾರೆ ಗೊತ್ತೇ, ಅವ್ರು ಒಳ್ಳೆಯವರಲ್ಲ ಅವಳು. ನಮ್ಮ ರಂಜಿ ಅಪ್ಪ ಅಮ್ಮಗೆ ಬೆಲೆ ಕೊಡಲ್ಲ, ಇನ್ನು ಬೇರೆ ಬೆಲೆ ಕೊಡ್ತಾರೆ ನಮ್ಮ ಬಗ್ಗೆ ಮಾಡು. ಅವಳು ಒಳ್ಳೆಯಲ್ಲ ಅವಳು. ಅವಳು ಬುದ್ಧಿ ಇಡ್ಸಲ್ಲ ನಮಗೆ. ಅವಳು ನಮ್ಮ ಅಪ್ಪ ಅಮ್ಮ ಅಂತಲ್ಲ, ನಮ್ಮ ಮುಂದೇನಿಗೆ ಅವಳು ಒಂದಿಷ್ಟು ಇದು ಮಾಡಲ್ಲ ಅಂದ್ರೆ ಅವಳು ಹಂಗಿದ್ ಮಾಡ್ತಾಳೆ, ನಮ್ಮ ಮಾತೆ ಕೇಳಲಿಲ್ಲ ಅವಳು.
ಕೇಳಿ ಬಂದಮ್ಮ. ಪಾತಣ್ಣ ಇದ್ರದ ಮನೇನ, ಅದೇ ಇವರು ಗಿಡ್ಡಣ್ಣ ಪಾತಣ್ಣ ಅಂತಾರಲ್ಲ, ಅವ್ರದ್ದು ಕೇಳಿ ಬಂದೆ.
ಹೌದೇ? ಏನು ಹೇಳಿದ್ರು? ಕೊಡ್ತಾರಂತ?
10ರಿಂದ 15 ಸಾವಿರ, 15,000 ಬಾಡಿಗೆ ಹೇಳ್ತಾ ಇದ್ದಾರೆ ಅವರು. ಟೌನ್ ಲೆವೆಲ್ ಬಾಡಿಗೆ ಹೇಳ್ತಾ ಇದ್ದಾರೆ. ಯಪ್ಪ ಯಪ್ಪ ಯಪ್ಪ, ಏನು ಸಖತ್ ರೇಟ್ ಬಾಡಿಗೆ, ಇಷ್ಟೊಂದು ಬಾಡಿಗೆ ಕಟ್ಟೋಕ್ಕಾಗಲ್ಲ. ಭೂಮಿ ಅಕ್ಕರ ಮನೆಗೆ ಏನೋ ಒಂದು 500,000 ಕೊಡ್ತಿದ್ವಿ ಬಾಡಿಗೆನ. ಇಲ್ಲಿ ಇವಾಗ 8ರಿಂದ 10,000 ಕಮ್ಮಿ, 10,000 ಕಮ್ಮಿ ಇಲ್ಲ, 12,000 ಕಮ್ಮಿ ಇಲ್ಲ ಅಂತ ಇದ್ದಾರೆ. ನಾನು 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ.
15,000 ಇನ್ನು ಬೆಂಗಳೂರು ರೇಟ್ ಇಲ್ಲೇನು? ಹಾಂ, ಹೇಳು.
ಇದು ಹೊಸ ಮನೆ, ನಾವು ಮೊನ್ನೆ ಇನ್ನೂ ಕಟ್ಟಿರೋದು, ಎಲ್ಲ ಸೌಕರ್ಯ ಐತೆ, ಅದಕ್ಕೆ 15,000 ಕಮ್ಮಿ ಇಲ್ಲ ಅಂತಾರೆ. ಇದ್ರೆ ಇಲ್ದಿದ್ರೆ ಏನು ಬೇಡ, ಇವಾಗ ಹೆಂಗೂ ಕೊಡ್ತಾರೆ, ಇವ್ರಿಗೆ ಹೆಂಗೂ ಬೇಕು ಕೊಡ್ತಾರೆ ಅಂತ ಅವರು ಬಿಡು, ಏನು ಇಬ್ಬರು ಗೌರ್ಮೆಂಟ್ ಕೆಲಸದಾರು ಕೊಡ್ಲೇಳು ಅಂತ ಹೇಳಿ ಅದಕ್ಕೆ ಹಿಂಗೆ ಹೇಳ್ತಾ ಇದ್ದಾರೆ. ಬಿಡು, ಇಬ್ಬರು ಗೌರ್ಮೆಂಟ್ ಕೆಲಸದಾರಲ್ಲ ಕೊಡಲಿ, ನೇನು ಇಕ್ಕೊಂಡು ಏನು ಮಾಡ್ತಾರೆ ಅಂಬ ತಕಲೂ ಹಿಂಗೆ ಮಾಡ್ತಾ ಇದ್ದಾರೆ. ಅದಕ್ಕೇನೆ 12,000 ಕೊಡ್ರಿ ಅಂತ ಇದ್ದಾರೆ ಮಿನಿಮಮ್ಮು.
ಆಗುತ್ತೆ ಹೇಳು 12,000 ಏನು? ಚೆನ್ನಾಗೈತಲ್ಲ ಮನೆ. ದೊಡ್ಡ ಮನೆ ಏನು ಕೊಡ್ದ ಏನು ನೋಡಿ, ಏನು ಇಬ್ಬರಲ್ಲಿ ದುಡಿತೀವಿ ಏನು 12,000 ಬಾಡಿಗೆ ಕಟ್ಟೋದೇನು ದೊಡ್ಡದಲ್ಲ. 10,000 ಕೊಡ್ತೀವೇನೋ ಹಂಗೆ ಇಸ್ಕೊಂಬಿಲ್ಲ ಅಂದ್ರೆ 12,000 ಕೊಡೋಕ್ಕಾಗುತ್ತೆ. ಏನೇನು ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ ನೀನು? ಇಬ್ಬರಳೂ ದುಡಿತೀವಿ ಮೇಲೆ ನಮ್ಮದು ತಿರಾನ ಹೋಗ್ಲೇಳು ಬಾಡಿಗೆಗೆ, ನೀನು ದುಡಿಲೇಳು. ಅಷ್ಟೇ, ನನ್ನ ಮನೆ ಖರ್ಚಿಗೂ ಬಾಡಿಗೆಗೂ ಹೋಗುತ್ತೆ, ನೀನು ದುಡಿತೈತಿ ಅಷ್ಟೇ ಸಾಕು ನೋಡಿ, ಏನೇನು ಇದಾಗಲ್ಲ. ಇವಾಗ ಮತ್ತೆ ಎಲ್ಲಿ ಇರೋನು ಹೇಳು?
ಅವ್ರಿಗೆ ಅದೇ ಗೊತ್ತಾಗೈತೆ, ಅದಕ್ಕೆ ಸ್ಯಾನೆ ಕೇಳ್ತಾ ಇದ್ದಾರೆ ಬಾಡಿಗೆನ. ಬಿಡು, ಹೆಂಗೂ ಇರ್ತಾರೆ, ಹಿಂಗೆ ಗುದ್ದಾಡ್ಕೊಂಡವ್ರೆ ಅಲ್ಲಿ, ಅವ್ರಿಗೆ ಹೆಂಗೂ ಬೇಕು ಅಂತ ಹೇಳಿ ತಿಳ್ಕೊಂಡು ಹಿಂಗೆ ಮಾಡ್ತಾ ಇದ್ದಾರಪ್ಪ. ಏನು ಮಾಡೋಣ ಹೋಗತ್ತೆ. ಇದಂತೂ ನಮಗೆ 12,000 ರೂಪಾಯಿ ಬಾಡಿಗೆ ಅಂದರೆ ಈಗ ಸುಮ್ಮನೆ ಏ ಅಂತ ಆ ಮನೆಯಾಗ ಒಂದು 5,000ನೂ ಖರ್ಚಾಗ್ತಿರ್ಲಿಲ್ಲ, ಈಗ 12,000 ಬಾಡಿಗೆ ಇಲ್ಲೇ ಕಟ್ಟಿರಿ, ಏಟೊಂದು ದುಡ್ಡು ಹೋತಲ್ಲಪ್ಪ ಅಮ್ಮಂಗೆ ಆಗುತ್ತೆ.
ಏ ಬಿಡಪ್ಪ, ನೀವು ಮಾಡೋಕ್ಕಾಗಲ್ಲ. ಇವಾಗ ನೀವು ಆ ಮನೆ ಖಾಲಿ ಮಾಡ್ಬೇಕಂದ್ರೆ ಹೋಗ್ಲೇಬೇಕಪ್ಪ, ಇನ್ನೆಲ್ಲೂ ಇಲ್ಲ ಮನೆ. ಅದೇ ಮತ್ತೆ ಇನ್ನೆಲ್ಲೆಲ್ಲೂ ಇಲ್ಲ. ಏ ನೀನಂತೂ ದುಡು ದುಡು ಅಂತ ನಡಿ ಮಾರ, ಹೆಂಗೇನೆ ನಾನೇ ಕೊಡ್ತೀನಂತ ಆದರೂ ಆಗಲಿ. ಏನು 12,000 ಆದರೂ ಆಗಲಿ ನಡಿ ಬಾಡ್ಗೆ. ಏನಾಗುತ್ತೆ? ಏ ನೀನಂತೂ ಬಾಡಿಗೆ ಆದರೂ ಆಗುತ್ತೆ ನಡಿ. 12,000.
ಅಯ್ಯೋ ಆದ್ರೆ ಆಗುತ್ತಂತೀಯ, ಎಷ್ಟು ಅದೇ 12,000ನ ವರ್ಷಕ್ಕೆ ಲೆಕ್ಕ ಹಾಕು ಎಷ್ಟಾಗುತ್ತೆ ಅಂತೇಳಿ, ಅಷ್ಟೊಂದು ದುಡ್ಡು ಉಳಿಯೋದಲ್ಲ ಅಂತ ಅಷ್ಟೇ. ನೀನು ಸ್ವಲ್ಪ ಅಯ್ಯೋ 12,000 ಅಂದ್ರೆ ಬಾಡಿಗೆ ಏನದು ಬೆಂಗಳೂರು ಅಂತ ಅದಕ್ಕೆ ಡಬಲ್ ಬೆಡ್ರೂಮ್ಗೆ 10,000 ರೂಪಾಯಿ ಬಾಡಿಗೆ ಕೊಡ್ತಾರಂತೆ ಅಂತ, ಅದ್ರಾಗೆ ನಮಗೆ ಒಳ್ಳೆಗೆ 12,000 ರೂಪಾಯಿ ಬಾಡಿಗೆ ಅಂತಂದ್ರೆ ಏ ಹೋಗತ್ತ. ನನಗೆ ಬಾಡಿಗೆದೊಂದು ಚಿಂತೆ ಆಗ್ಬಿಟ್ಟೈತಿ.
ಏ ಅಲ್ಲ, ಕೂಲಿ ಮಾಡೋರು ಎದ್ರಿಕೆ ಮಲ್ಲಪ್ಪ ಇವಾಗ. ಅಲ್ಲ ನೀವು ನೋಡಿ ಗಂಡ ಹೆಂಡ್ತಿ ಇಬ್ರು ಗೌರ್ಮೆಂಟ್ ಕೆಲಸದಾಗಿದ್ದು ಬಾಡಿಗೆ ಕಟ್ಟಕ್ಕಿಂತ ಮುಂದೆ ನೋಡ್ತಿ, ಇವಾಗೆಲ್ಲ ಟೌನ್ನಾಗ ಇದ್ದಿದ್ದು ಕಟ್ಟಲೇಬೇಕಾಗಿತ್ತ ಟೌನ್ನಾಗೆ ಅಷ್ಟೇ ಮತ್ತೆ. ಅದಕ್ಕೇನೆ ಸುಮ್ಮನೆ ಆದರೂ ಆಗುತ್ತೆ ಇರ್ರಿ. 12,000 ಏನಪ್ಪ ಬಿಡು, ಶಾನಕ್ಕಿಲ್ಲ ಏನು ದುಡಿತೀರಲ್ಲ. ಅಲ್ಲ ಈಗೇನೋ ಕಾಮಲ್ಲ, ದುಡ್ಡು ಪಡು ಇಲ್ದಾಗ ಅವಾಗ ಒಂಥರ ಏಟೋ ಒಂದು ದುಡ್ಡು ಕಟ್ಟಿವಲ್ಲಪ್ಪ ಬಾಡಿಗೆ ನಮ್ಮಂಗೆ ಆಗುತ್ತೆ. ಒಳ್ಳೆಗೆ ಸ್ಯಾನೆ ಯಾರು ಕೊಡಲ್ಲ. ಅವ್ರು ಹೆಂಗೆ ಬಿಡು ಇರ್ತಾರೆ ಅಂತ ಹಂಗೆ ಹೇಳ್ತಾರೆ, ಅವ್ರು ಕೊಡಲ್ಲ ಹೇಳು ಅವ್ರ ಕಂಡೀಷನ್ನು. ಪಾತಾಣಂದು ಗಿಟ್ ಪಾತ ಅಜ್ಜಂದು ಕಂಡೀಷನ್ ಮಾತು. ಇಷ್ಟೇ ಅಂದ್ರೆ ಇಷ್ಟೇ, ಹೆಂಗ 3,000 ಕಮ್ಮಿ ಮಾಡಿರೋದು ಹೆಚ್ಚು.
ಹ್ಞೂ ನಾನು 15,000 ರೂಪಾಯಿ ಅಂತಲ್ಲ, ಏನೋ 13,000 ಬೇಡ 14 ಕೊಡು ಅಂತ, ಇಲ್ಲ ಕಣ ಜಾಸ್ತಿ ಹಂಗೆ ಕೊಡೋಕ್ಕಾಗಲ್ಲ ಅಂದೆ. ಅದಕ್ಕೆ ತಿರ್ಗಾ ಅವ್ರ ಮಗ ಬಂದ್ಬಿಟ್ಟು ಏ 12,000 ಕೊಡು, 12,000ಕ್ಕಿಂತ ಕಮ್ಮಿ 1 ರೂಪಾಯಿ ಕೊಡಬೇಡ ಅಂತಂತ. ಏ ಅವಾಜ್ 1 ರೂಪಾಯಿ ಬಿಡಲ್ಲ. ಹ್ಞೂ ಏನು ಮಾಡ್ತೀಯ, ಅಣ್ಣೆ ಬಂದತ್ತ ಹೆಂಗನ ಇಷ್ಟು ಕೊಡಪ್ಪ ಅಂತ ಮಲ್ಲಣ್ಣಯ್ಯ 12,000 ಕೊಡು ಅಂತು. ಅದಕ್ಕೆ ಮಲ್ಲಣ್ಣಯ್ಯನ ಮಾತು ಕೇಳತ್ತ ಅವ ಅಜ್ಜ ಆದ್ರೆ ಬಿಡ್ತಿರ್ಲಿಲ್ಲ ಬಿಡು. ಯಪ್ಪ ಅವ ಅಜ್ಜ ಏನು ನಾನೇ ಊರಿಗೆ ಸೌಕಾರ ಅಮ್ಮಂಗೆ ಆಡ್ತಾನೆ, ನಾವು ಅಣ್ಣೆ ಬರೋದಕ್ಕೆ ಪಾಪ ಅಣ್ಣೆ ಹೆಂಗನ ಬಿಡತ್ತ ಅಂತೇಳಿ ಹೆಂಗ ಬಿಡ್ತತ್ತ. 12,000 ರೂಪಾಯಿ ಅಂತೆ, ನೀವೇ ಮಾಡೋಕ್ಕಾವತ್ತು ಹೋಗಾನೆ.
ಹೋಗೋಣ ನೋಡಿ, ಇನ್ನೇನು ಮಾಡೋಣ? ಇನ್ನೇನು ಮಾಡೋಣ? ಹೋಗೋಣ ಅಂತ ಕೇಳಿರಿ, ಹೋಗೋಣಪ್ಪ. ಹೋಗೋಣ ನಡಿ. ಏನೇನು ಹೋಗೋದು ಹೋಗೋದೇ. ಇನ್ನೇನಲ್ಲೇ ನೀನು ಇವಾಗ ಏನು ಹಿಂದೆ ಮುಂದೆ ನೋಡಂಗಿಲ್ಲ, ಹೋಗಲೇಬೇಕು ನಡಿ. 12,000 ಅಂತ ಬಾಡಿಗೆ ನಾನೇನು ಯೋಚನೆ ಮಾಡಲ್ಲ, ರಾಮುನೇ 12,000 ಕಟ್ಬೇಕು 12,000 ಕಟ್ಬೇಕು ಅಂತ ಯೋಚನೆ ಮಾಡ್ತಾರೆ. ನಾನೇ ನಾವೆಲ್ಲ ಯೋಚನೆ ಮಾಡಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.